ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಈಗ ಸ್ನೇಹಿತರೆ, ನಾನು ಮುಂಜಾನೆ ಎಲ್ಲ ಕೆಲಸ ಎಲ್ಲ ಮುಗೀತು, morning routine ಎಲ್ಲ ಕ್ಲೀನಿಂಗ್ ಎಲ್ಲ ಮುಗ್ದೈತಿ. ಈಗ ಅಡುಗೆ ಮನೆಗೆ ಬಂದೆ. ಏನು ಜಳಕ ಪೂಜೆ ಎಲ್ಲ ಮುಗೀತು. ಬರ್ರಿ, ಈಗ ಲಾಗ್ ಚಾಲು ಮಾಡಕತ್ತೀನಿ. ಏನೆಲ್ಲ ಇರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಿನ್ನೆ ರಾತ್ರಿ ಹಾಲು ತೊಗೊಂಬಂದಿದ್ರು. ಈಗ ಬೆಳಿಗ್ಗೆ ಅವ್ರಿಗೆ ಮುಂಜಾನೆ ಬರೋಕ್ಕಾಗಲ್ದು, ಮನೆಗೆ ಯಾರು ಇರೋದಿಲ್ಲ, ಬಿಟ್ಟು ಬರೋಕ್ಕಾಗಲ್ದು. ಹಾಗಾಗಿ ನಿಂಗೆ ಏನಾದರೂ ಚಹಾ ಕುಡಿಬೇಕನ್ಸಿದ್ರೆ ಕಾಸ್ಕೊ ಅಂತೇಳಿ ಒಂದು ಸಣ್ಣ ಪ್ಯಾಕೆಟ್ ಹಾಲು ತಂದಿಟ್ಟಿದ್ರು. ಈಗ ಅದನ್ನ ಸ್ವಲ್ಪ ಚಹಾ ಮಾಡ್ಕೊಳಣ್ರಿ. ಈ ಬಿಸಿಲಿಗೆ ಮೊನ್ನೆ ಒಂದು ಮೂರು ನಾಲ್ಕು ದಿನದ ಬಿಸಿಲಾಗ ಅಡ್ಡಾಡಿ ಅಡ್ಡಾಡಿ ಬಂದೀನಲ್ರಿ. ಅವತ್ತು ಬಾಗಲಕೋಟೆ ಹೋದೆ, ಒಂದು ಎರಡು ಸಲ ಸ್ಕೂಲ್ ಸಲುವಾಗಿ ಅಡ್ಡಾಡಿ ಬಂದೀನಿ. ನಂಗೆ ಬಿಸಿಲಿಗೆ ಹೋದ್ರೆ ತಲೆನೋವು ಬರಾಕತ್ತೈತಿ, ಹೋಗವಲ್ದು. ಬೆಳಿಗ್ಗೆ ಬೆಳಿಗ್ಗೆನ ಚಲೋ ಬರ್ತೈತಿ, ವಿಪರೀತ ತಲೆನೋವು, ಸಾಕು ಸಾಕಾಗ್ಬಿಟ್ಟೈತ್ರಿ. ಈಗ ಇದಕ್ಕಾದ್ಮೇಲೆ ಈ ಕಡೆ ಚಹಾ ಕಟ್ಕೋತೀನಿ ರೀ. ನಾನು ರಾತ್ರಿಗೆ ಇದು ನಾಷ್ಟಾಕಂತೇಳಿ ಹೆಸ್ರು ಕಾಳು ನೆನೆಸಿಟ್ಟಿದ್ದೆ. ದೋಸೆಗಲ್ಲ ಇವತ್ತು, ಮೊನ್ನೆರ ಮಾಡಿದ್ದೆ ದೋಸೆನ. ಇವತ್ತು ಇದನ್ನು ಮಾಡೋಣ, ಪಡ್ಡು ಮಾಡೋಣ ಅಂತೇಳಿ. ಯಾಕಂದ್ರೆ ಅವರು ಪಡ್ಡು ಭಾಳ ಇಷ್ಟಪಡ್ತಾರೆ ರೀ ತನುಮನು. ಹಾಗಾಗಿ ಪಡ್ಡು ಮಾಡ್ತೀನಿ. ಈಗ ಈ ರೆಸಿಪಿನ ಶೇರ್ ಮಾಡ್ಕೊಂಡಿರ್ತೀನಿ ರೀ, ನೋಡಿರಿ ರೆಸಿಪಿ ಚಾನಲ್ನಾಗ. ಈಗ ಇದನ್ನ ಮಿಕ್ಸಿ ಹಾಕೋತೀನಿ ರೀ ಫಸ್ಟಿಗೆ. ಬೇಗ ಕಾಯಿಲಿ ಬಿಸಿಲು ನೋಡ್ರಿ, ಅದನ್ನ ಹಾಕಿದಕ್ಕೆ ಎಷ್ಟೋ ಇಲ್ಲಿ ಅಡುಗೆ ಮನೆ ನಿಲ್ಲಂಗೆ ಆಗೈತೆ ರೀ. ಆ ಕಡೆಯಿಂದ ಒಂದು ಸ್ಕಾರ್ಫ್ ಕಟ್ಯಾರ ನಂದು ಕಿಟಕಿಗೆ. ಪರವಾಗಿಲ್ಲ, ನಿಂತು ಅಡುಗೆ ಮಾಡ್ಬೋದು. ಆದ್ರೆ ಹತ್ತು ಗಂಟೆ ಒಳಗೆ ಮಾಡ್ಕೋಬೇಕ್ರಿ. ಏನು ಮಾಡ್ಕೊಂಡ್ರೆ ಆಮೇಲೆ ನಿಲ್ಲಿಸ್ಕೊಡೋದಿಲ್ಲ ಇಲ್ಲಿ. ಫ್ಯಾನ್ ಕೆಳಗೆ ಹೋಗಿ ಕುಂತ್ರನೇ ಇರೋಕ್ಕಾಗೋದು ಮನೆಯೊಳಗೆ, ಇಲ್ಲ ಅಂದ್ರೆ ಇಲ್ಲ, ಅಷ್ಟು ಸೆಕೆ ಆಗತ್ತೆ. ನಮ್ಮ ತನುಮನು ಹೊರಗಡೆ ಆಟ ಆಡಕತ್ತಾರೆ ರೀ ಫ್ರೆಶ್ ಅಪ್ ಆಗಿ. ಇವತ್ತಿನ್ನೂ ಇದನ್ನು ಮಾಡ್ಕೊಂಡಿಲ್ಲ, ಬಿಸಿನೀರು ಕಾಯಿಸಿ ಕುಡ್ದಿಲ್ಲ ರೀ ನಾನು. ಏ ತನುಮನು, ಗದ್ದಲ ಹಾಕ್ಬೇಡ್ರಿ. ಈಗ ಬಿಸಿನೀರು ಇಟ್ಕೊಂಡೀನಿ. ಸ್ವಲ್ಪ ಹಾಲು ಈ ಕಪ್ಪಿ ತೆಗೆದು ಇದ್ರಾಗ ಇಟ್ಬಿಡ್ತೀನಿ ರೀ, ಸಾಕು.
ನಾನು ಇಷ್ಟು ಕಾಲ್ ಬಂದ್ಬಿಟ್ಟೆ.
ಇದಕ್ಕೆ ಮುಚ್ಚಳ ಇರೋದ್ರಿಂದ ಇದಕ್ಕೆ ತೆಗೆದಿಟ್ಟಿರ್ತೀನಿ ರೀ ನಾನು.
ನಾನು ಪೈಸೆ ಕೊಡಲ್ಲ.
ಸುಮ್ಮನೆ ಗ್ಲಾಸ್ಗೆ ಅದಕ್ಕೆ ಎದಕ್ಕೆ ತೆಗೆದಿಟ್ಕೊಂಡ್ರೆ ಮತ್ತೆ ಅವಕ್ಕೆ ಬೇರೆದೊಂದು ಮುಚ್ಚ ನೋಡ ಅಂತೇಳಿ.
ಇದು ಚಹಾ ಪುಡಿ ರೀ, ಮಸ್ತ್ ಐತಿ ಚಹಾ ಪುಡಿ, ಚಹಾ ಭಾರಿ ಆಗುತ್ತಾ. ಮೊನ್ನೆ ಒಂದು ಒಬ್ಬರು ಸಿಸ್ಟರ್ ಒಬ್ಬರೇ ಒಂದಿಬ್ಬರು ಕಮೆಂಟ್ ಹಾಕಿದ್ರು, ಮೊನ್ನೆ ತಾನೇ ಗದ್ದಲ ಹಾಕ್ಬೇಡ್ರಿ, ಲಾಕ್ ಮಾಡಾಕ್ನಿ ಇಲ್ಲಿ ಕಮೆಂಟ್ ಹಾಕಿದ್ರಿ, ನೀವು ಮಾಡೋ ಚಹಾ ನೋಡಿ ಕುಡಿಬೇಕು ಅನ್ಸತ್ತೆ ಬಂದು ಅಂತೇಳಿ. ಚಹಾ ಪುಡಿ ಚಲೋ ಇದ್ರೆ ಚಹಾ ಚಲೋ ಆಗತ್ತೆ ರೀ, ಮೇನ್ ಅದೇ.
ಅಲ್ಲಿ ಮತ್ತೆ ಮತ್ತೆ ಮಣ್ಣು ಪೂರ್ತಿ ನೀರು.
ಈ ಕಡೆ ಕುದೀಲಿ, ಆಮೇಲೆ ಬೆಲ್ಲ ಹಾಕ್ತೀನಿ. ಈ ಕಡೆ ನೀರು ಕಾದು ಭಾಳ ಬಿಟ್ಬಿಟ್ಟೆ, ಭಾಳ ಸುಡಾಕ ಕುದಿ ಬಿದ್ದು ರೀ.
ನೀನ್ ದಾಲ್ ಕುಡಿ. ದಾಲ್ ಕುಡಿತೇನೆ, ಬೇಳೆ ಸಾರು ಕುಡಿತೇನೆ. ಬೇಳೆ ಸಾರು ಅಂದಾನ.
ಈ ಥರ ಒಮ್ಮೆ ಕುದಿ ಬಂದಮೇಲೆ ಸಣ್ಣ ಇಟ್ಟು ಬಿಡ್ಬೇಕು ರೀ. ಪುಡಿ ಸರಿಯಾಗಿ ಕುದ್ಕೋಬೇಕು ಹಾಲ್ನ್ಯಾಗ, ಅಂದಾಗ ಚಹಾ ಗಟ್ಟಿಗೆ ಬರ್ತೈತೆ ರೀ. ಅಂದ್ರೆ ಫುಲ್ ಅತಿ ಹಾಲ್ನ್ಯಾಗ ಮಾಡ್ಕೊಳ್ಳೋದು ಕಷ್ಟನ, ಹೆಲ್ತಿಗೆ ಒಳ್ಳೇದಲ್ಲ, ಕಫ ಆಗುತ್ತಾ ಪಿತ್ತ ಆಗುತ್ತಾ. ಮೀಡಿಯಮ್ ನೋಡಿ ಮಾಡ್ಕೋಬೇಕು ರೀ. ಸ್ನೇಹಿತರೆ, ಈಗ ನೋಡಿರಿ ಚಹಾ ಮಾಡಿಂದ ಆಗಿಂದಾಗ ಕುಡಿಯೋಕೆ ಆಗಲಿಲ್ಲ, ಯಾಕಂದ್ರೆ ತನು ಹಸಿವು ಅಂತ ಅಳಾಕತ್ತಿದ. ಹಂಗಾಗಿ ಫಾಸ್ಟಾಗಿ ಪಟ್ ಮಾಡ್ಬೇಕಂತೇಳಿ ಅದನ್ನು ಕಾಳು ಮಿಕ್ಸಿ ಕೂಡ ಹಾಕಿದ್ದಿಲ್ಲ ಅಲ್ರಿ, ಹಾಗಾಗಿ ಬಿಸಿನೀರು ಕುಡಿದು ಅದನ್ನ ಮಿಕ್ಸಿ ಹಾಕಿಟ್ಟೆ, ರೆಡಿ ಮಾಡಿಟ್ಟೀನಿ. ಈಗ ನೋಡ್ತಿರ್ಬೋದು ನೀವು, ನೋಡಿರಿ ಹೆಸ್ರು ಕಾಳಿನ ಪಡ್ಡಿಗೆ ಹಿಟ್ಟು ರೆಡಿ ಆಯಿತು. ಹೋಗಂದ ಕುಡಿ, ಇಲ್ಲ ನೀವು ಗ್ಲಾಸ್ ತಗೋ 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 ಗ್ಲಾಸ್ ತಗೋ. ಹಾಗಾಗಿ ಚಹಾ ಮುಚ್ಚಿಟ್ಟಿದ್ರೆ ಅದರ ಆರ್ಬಿಟ್ಟೈತಿ, ಅದಕ್ಕೆ ಸ್ವಲ್ಪ ವಾಪಸ್ ಬಿಸಿ ಇಟ್ಕೊಂಡೀನಿ. ಬಿಸಿ ಬಿಸಿ ಚಹಾ ಎಂಜಾಯ್ ಮಾಡೋಣ ಬರ್ರಿ.
ಮಮ್ಮಿ ಹಿಂಗ್ ಮಾಡಿ.
ಓಪ ಏನಮ್ಮ, ಏಯ್ ಚ ಚಹಾ ಸೂಸಾಕತ್ತೀನಿ ಇಲ್ಲಿ ನೋಡಿರಿ. ಇಷ್ಟ ಕರೆಕ್ಟ್ ಒಂದು ಕಪ್ಪಿನ ಒಳಗೆ ಇಟ್ಟೀನಿ. ಸುಮ್ಮನೆ ಜಾಸ್ತಿ ಮಾಡೋದು ಈಗ ಬೇಸಿಗೆ ಅಲ್ರಿ, ಅಷ್ಟು ಕುಡಿಬೇಕಂತ ಅನ್ಸಾಕತ್ತಿಲ್ಲ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ ಇಷ್ಟು ಇಟ್ಕೊಂಡೀನಿ.
ಮಮ್ಮಿ ಹಿಂಗ್ ಮಾಡಿ.
Wow super Manu. ಹ್ಞೂ ಹ್ಞೂ ನಂಗೆ ಬರಲ್ಲ. ಅವ್ನು ನೋಡ್ರಿ ಹೆಂಗೆ ಮಾಡ್ತಾನೆ.
ಇದು ಒಂದ ಕೈ ಮಚ್ಬೇಕು, ಇದು ಹಿಂಗಿರ್ಬೇಕು.
ಒಂದು ಒಂದು ಗೆರೆಗೆ ಒಂದು ಗೆರೆಗೆ ನೋಡ್ರಿ ಹೆಂಗೆ ಮಾಡ್ತಾನೆ ಮನು.
ಮಮ್ಮಿ ಮಮ್ಮಿ Mummy Mummy ಇಲ್ಲಿ ಅಲ್ಲಿ ಹಿಂಗೆ ಮಾಡಕ್ ಗೊತ್ತಿಲ್ಲ.
wow super Manu. ಓ ಹೌದಾ, ನಂಗೆ ನಂಗೆ ನಿಜವಾಗಿ ಬರಲ್ರಿ. ಅವ್ನು ಎಷ್ಟು ಚಂದ ಮಾಡ್ತಾನೆ. ಮ ಇವ್ರ ಪಪ್ಪಾಗೂ ಬರೋದಿಲ್ಲ ಮಾಡಕ್ಕೆ. ಅದೇ ಮಾಡ್ಕಂದ ನೀನು. ಹಾಂ ಆ ಕೈ
ಇಲ್ಲೋ ಇಲ್ಲೋ ಇದು ಬರುತ್ತೆ, ಇದು ಬರುತ್ತೆ.
ಸಣ್ಣ ಬೆರಳು ಬರುತ್ತೆ.
ಇವ್ಯಾವುದು ಬರಕ್ ಕುಂತಿಲ್ವಾ, ಅದು ಹೋಗ್ಬಿಟ್ಟು ಅದು.
ಹ್ಞೂ ಸರಿ, ಹಿಂಗೆ ಮಾಡು. ಹಾಂ ಬರ್ತಾ ಹಿಂಗೆ ಮಾಡು. ಇವೆರಡು ಇವೆರಡು ಹಿಂಗೆ ಸಪ್ರೇಟ್ ಮಾಡಿ ನಾ ಮಾಡಿ ನಾನು.
ನಂಗೆ ಬರಲ್ಲ.
<laughs> ಅವ್ನು ಇವನು ಎಷ್ಟು ಚೆಂದ ಮಾಡ್ತಾನೆ ರೀ. ಅದು ಏನದ ನರಗಳ ಕಂಟ್ರೋಲ್ ಇದ್ರೆ ಮಾಡಕ್ಕೆ ಸಾಧ್ಯ ಅಂತ್ರಿ.
ಮಮ್ಮಿ ಮಮ್ಮಿ
ನೋಡಿ, ಓ ನಂಗೆ ಬರೋದಿಲ್ಲ, ಇಷ್ಟು ಮಾಡಿಸ್ತಾವ.
ಮಮ್ಮಿ
ಹ್ಞೂ ಹೌದು ಬಿಡು, ಮಾಡ್ತಿ ಬಿಡು ನೀನು.
ನಂಗೂ ಬರುತ್ತೆ.
ಹ್ಞೂ ಏನಾದರೂ ಹೊಸ ಹೊಸದು ಕಲ್ತಿರ್ತಾನೆ ರೀ. ಅದು ಬರೋದು ಮಮ್ಮಿ ನೀ ಮಾಡು, ಪಪ್ಪ ನೀ ಮಾಡು ಅಂತೇಳಿ ಬರ್ತಾನ. ನಮ್ಗೆ ಅವು ಮಾಡಕ್ಕೆ ಬರೋದಿಲ್ಲ.
ಮಾನತೆ ಬೋಲ, ಮಮ್ಮಿಯೂ ಮಾನತೆ ಬೋಲ, ಪಾಪಾವು ಮಾನತೆ ಬೋಲ.
ಹೌದು, ತನಗೂ ಬರಲ್ಲ, ಮಮ್ಮಿಗೂ ಬರಲ್ಲ, ಪಪ್ಪಾಗೂ ಬರಲ್ಲ.
ನಂಗೆ ಬರುತ್ತೆ. ನಂಗೆ ಕಂಟ್ರೋಲ್ ಅಂದ್ರೆ ಏನು?
ಇಷ್ಟ ಫೋಲ್ಡ್ ಆಗ್ಬೇಕಂತೇಳಿ ಹಿಂಗೆ ಅನ್ಕೊಂಡು ಹಿಂಗೆ ಮಡ್ಸಿದ್ರೆ ಫೋಲ್ಡ್ ಆಗ್ತಾವು, ನಮ್ಗೆ ಆಗೋದಿಲ್ಲ ಅದು ಹಂಗೆ. ಹಿಡಿತಾ ಹಿಡಿತಾ ಅಂತ.
ನಾನು ನಾನು ಇದಿರ್ತಿಲ್ಲ ನಂಗೆ. ಬಿಬಿ
ಚಾ ಅಂತೂ ಮಸ್ತ್ ಐತೆ ಬೆಲ್ಲ ಚಾ.
ತೋರಿಸಿಲ್ಲಿ
ಇಲ್ಲೈತೆ ನೋಡು, ತೋರ್ಸಿಲ್ಲಿ ಸುತ್ತೈತಿ, ಬಾಲ ಸುತ್ತೈತಿ.
ಸುತ್ತಿಲ್ಲ. ಬಾಳ
ಈಗ ಅವ್ರಿಗೆ ಸೀದಾ ಪಡ್ಡ ಕೊಟ್ಬಿಡ್ತೀನಿ ರೀ. ಚಾ ಕೊಟ್ರೆ ಚಾ ಕುಡಿಯೋದು, ಮತ್ತು ಅದು ಇದು ತಿನ್ಸ್ ಕೊಟ್ರೆ ತಿನ್ಸ್ ತಿನ್ನೋದು, ಅದು ಮಾಡಿ ಹ್ಞೂ ಬೆಲ್ಲ ತಿನ್ನೋದು ಅಂಥದ್ದೆಲ್ಲ ಮಾಡ್ತಾರೆ.
ಮತ್ತೆ ಬೆಲ್ಲ ತಿನ್ನ.
ಆಮೇಲೆ ಲಾಸ್ಟ್ ಸರಿ ತಿನ್ನೋದಿಲ್ಲ ಅವ್ರು ಅದಕ್ಕೆ ಅಲ್ಲ. ಹ್ಞೂ ರೂಮ್ನಾಗ ಫ್ಯಾನ್ ಹೊಡೆದು ಹೊಡೆದ್ರೆ ಅಲ್ಲಿ ಇರೋದೇ ಕಡಿಮೆ. ನಾವು ಈಗ ಈ ಸೋಫಾ ಮತ್ತು ಈ ಫ್ಯಾನ್, ಟಿ ವಿ ಇವೆರಡಕ್ಕಿಂತ ಜಾಸ್ತಿ ಟಿ ವಿ ಟಿ ವಿ ಬಂದಾಗಿಂದ ರೂಮಿಗೆ ಹೋಗಲ್ಲ ಅವು, ಇಲ್ಲೇ ಕುಂದಿರ್ತೀವಿ. ಆದ್ರೆ ಅದು ಫ್ಯಾನ್ ಒದರ್ತಾನೆ ಇರ್ತೈತಿ.
ಫ್ಯಾನ್ ಆಸ ಆಸ್ ಹೋಗ್ಲಿ, ಫ್ರೀ ಮಾಡು, ಕರೆಂಟ್ ಬಿಲ್ ಜಾಸ್ತಿ ಆಗುತ್ತೆ.
ಓಪ
ಅಲ್ಲಿ ಅಲ್ಲಿ ನೈಸ್ ಆಚಲೆ ಶೆಕೆ ಹಾಕೊಂಡೈತಿ.
ಯುಗಾದಿ ಹಬ್ಬ ಬಂತ್ರಿ. ಇನ್ನು ಇವತ್ತು ತಾರೀಕು ನಾ ಮೂರು ನಾಲ್ಕು,
ಏ ಎಂಟು ಎಂಟು
ಹ್ಞೂ ಇನ್ನು ನಾಲ್ಕು ದಿನಕ್ಕೆ ಯುಗಾದಿ ಹಬ್ಬ ಬಂದ್ಬಿಡ್ತ್ರಿ ಅಲ್ಲೇ. ಅದೇನು ಗೊತ್ತ್ರಿ ನಿಮ್ಗೆ ಅವಾಗ ಏ ಅಂತಂದ ಸೌಂಡ್ ಬರತ್ತಿದು.
ಇಲ್ಲ ಒಟ್ಟು
ಹ್ಞೂ ಈಗ ಒಂದು ಎರಡು ತಿಂಗಳಿಂದ ನಾವು ಒಮ್ಮೆ morning routine ಶೇರ್ ಮಾಡಿದ್ವಿ, ಅವಾಗ ತೋರಿಸಿದ್ ನಾನು ನಿಮ್ಗೆ. ಇಲ್ಲಿ ನಮ್ಮ ಮನೆ ಬಾಜು ಬೇವಿನ ಗಿಡದಾಗ ಅಲ್ಲೇ ಹೂ ಬಿಟ್ಟಿದ್ದು. ಈಗ ವಾಪಸ್ ಕಾಯಿ ಬಿಟ್ಟೈತ್ರಿ. ಯುಗಾದಿ ಹಬ್ಬ ಈಗ ಬಂದೈತಿ. ಆ ಗಿಡಗಳ ಅದ್ರಾಗೆಲ್ಲ ಎಲ್ಲೂ ಹೂವಿಲ್ಲ, ಅಲ್ಲೇ ಇಷ್ಟು ದೊಡ್ಡ ದೊಡ್ಡ ಕಾಯಿ ಇದಾವೆ ಬೇವಿನಕಾಯಿ. ಹ್ಞೂ ನಾನು ನಮ್ಮ ಮನೆ ಮುಂದೆ ಅದಾವು ಬೇವು ಬೆಲ್ಲ ಮಾಡಕ್ಕೆ ಭಾರಿ ಐತಂತ ಅಂದ್ಕೊಂಡಿದ್ದೆ ಅವಾಗ. ಅವೆಲ್ಲ ಬೇಗ ಬೇಗ ಆಗ್ಬಿಡ್ತೆಲ್ಲ. ಅಲ್ಲೇ ಇನ್ನು ಸ್ವಲ್ಪ ದಿವ್ಸ ಬಿಟ್ರೆ ಹಣ್ಣು ಆಕ್ಕವ್ರೆ, ಹಂಗಾಗ್ಯಾವ ಅಲ್ಲೇ ಇಂತಿಂತಾವು ಕಾಯಿ ಆಗ್ಯಾವ.
ಅಲ್ಲಿ ದಾಸ್ವಾಳ ಎಷ್ಟು ದೊಡ್ಡದಾಗಿತ್ತು.
ಹ್ಞೂ ಒಂದೊಂದು ಗಿಡದಾಗ ಬೇಗ ಆಗಿರ್ತಾವೆ ಹೂವು. ಬೇರೆ ಕಡೆ ಎಲ್ಲ ತರ್ಬೇಕ್ರಿ ಹೋಗಿ.
ತೋಸಿಲ್ಲಿ ಕಸವಾಳ.
ವೈಟ್ ಕಲರ್.
ವರ್ಷ ಯುಗಾದಿ ಹಬ್ಬ ಸ್ಪೆಷಲ್ ಸ್ಪೆಷಲ್, ಸಿಕ್ಕಾಪಟ್ಟೆ ಇಷ್ಟ ನನಗಂತೂ ಯುಗಾದಿ ಹಬ್ಬ ಅಂದ್ರೆ. ಭಾಳ ಅಂದ್ರೆ ಭಾಳ ಸ್ವೀಟ್ ಮೆಮ್ರೀಸ್ ಯುಗಾದಿ ಹಬ್ಬ ಅಂದ್ರೆ. ಯುಗಾದಿ ಮತ್ತು ದೀಪಾವಳಿ. ಮಿಕ್ಕಿದ ಬರೋ ನಡುವಿನ ಯಾವ ಹಬ್ಬಗಳು ಅಷ್ಟು ಇದನ್ನು ಮಾಡಲ್ಲ ನಾನು.
ಒಂದು ಬೇಗ ಬೇಗ
ಹೋಳಿ ಹಬ್ಬ ನಿಮಗೆಲ್ಲ ಖುಷಿ, ನಮಗೆ ಖುಷಿ ಅದರಿಂದ.
ಖುಷಿ ಐತಿ, ಖುಷಿ ಆಗುತ್ತಂತ ಹೇಳಿದ್ರೆ ಇಲ್ಲಿ ಇಲ್ಲಿ ಬರ್ರಿ.
ಸಂಕ್ರಾಂತಿ ಹಬ್ಬ, ಸಂಕ್ರಾಂತಿ ಹಬ್ಬ, ಸಂಕ್ರಾಂತಿ ಹಬ್ಬ.
ಹ್ಞೂ ಸಂಕ್ರಾಂತಿ ಹಬ್ಬ ಅವ್ನ ಕುಸ್ರ ತಿನ್ನಕ್ಕೆ ಬೇಕ್ರಿ ಅವ್ರಿಗೆ ಸಂಕ್ರಾಂತಿ ಹಬ್ಬ. ಸ್ನೇಹಿತರೆ, ಈಗ ನೋಡ್ರಿ ಪಡ್ಡು ಸಖತ್ ಅಂದ್ ಸಖತ್ತಾಗ್ಯಾವ. ಸರಿ ಇಲ್ಲಮ್ಮ, ಹೆಸ್ರು ಕಾಳು ಪಡ್ಡು ಭಾರಿ ಬಂದವು. ಈ ರೆಸಿಪಿನ ಶೇರ್ ಮಾಡ್ಕೊಂಡೀನಿ, ಹೋಗಿ ನೋಡ್ರಿ. ಓಪ ಹಾಂ ಇವು ನಾ ಆಗಲೇ ಹಾಕೊಟ್ಟೇನಿ ರೀ, ಇನ್ನೂ ತಿನ್ವಲ್ರ ಆರ್ಬಿಟ್ಟವು.
ನಾನು ಬಂದೆ.
ಇವು ಈಗ ಹಾಕೊಂಬಂದಿದ್ವು ಬಿಸಿ ಪಡ್ಡು. ಚಟ್ನಿ ಬೇಕಂದ್ರೆ ಮತ್ತೆ ಒಳ್ಳೆ ಚಟ್ನಿ ಮಾಡ್ಕೊಂಬಂದೆ.
ಮಮ್ಮಿ, ನನ್ನ ದೋಸೆ ನಾನು ತೋರಿ ಬಂದಿದ್ದನ್ನ.
ಹ್ಞೂ ಹೇಳ್ಕಂದ. ಹ್ಞೂ ನಮ್ಮ ತನು ಇಲ್ಲೇ ಐತೆ ನೋಡ್ರಿ. ಅವನು ತೊಗೊಂಬಂದನ್ರಿ ಇದನ್ನ ಅಲ್ಲಿ ಹಾಕಿಟ್ಟದ್ನ ಪ್ಲೇಟ್ನ ಅಲ್ಲಿಂದ. ಯಾಕೆ ಚೆಲ್ಕೊಂಬಂದಿಲ್ಲ, ಎಲ್ಲೊಂದಿಷ್ಟು ಚೆಲ್ಕೊಂಬರೋ. ಸುಡ್ತ್ಕಂದ ಊದ್ಕೊಂತೀನಿ. ಇವು ಸುಡ್ತಾ ನೋಡಿ, ಇವು ಟೇಸ್ಟ್ ಇರ್ತಾವೆ, ಬಿಸಿ ಇದ್ದಾಗ ಟೇಸ್ಟ್ ಇರ್ತಾವೆ. ಇದನ್ನು ತಿನ್ರಿ, ಇವನ್ನ ತಣ್ಣಗೆ ಮಾಡಿಟ್ರೆ ಅಲ್ಲ ಆಗಲೇ ತಿನ್ರಿ ಅಂದ್ರೆ.
ಮಮ್ಮಿ ತನ ಆಗಲ್ಲ ಚಟ್ನಿ ನಕ್ಕೆ ಅಂತ ಕ್ಯಾನ್ ಬಂದು ಬಂದು ಇದು
ಹ್ಞೂ ಹ್ಞೂ ಸ್ನೇಹಿತರೆ, ಈಗ ನೋಡ್ರಿ ಸಂಜೆಗೆ ಸ್ನ್ಯಾಕ್ಸಿಗೆ ಅಳಾಕತ್ತಿದ್ರು ಹಸಿವಾಗೈತೆ ಅಂತೇಳಿ. ಹಾಗಾಗಿ ಪಾಸ್ತಾ ಮಾಡಿಕೊಟ್ಟೆ. ಭಾಳ ದಿನ ಆಯಿತು ಪಾಸ್ತಾ ಮಾಡಿ, ತರ್ಸಿ ಹಂಗೆ ಇಟ್ಟಿದ್ದೆ. ಅದು ಸ್ಪ್ರಿಂಗ್ ಪಾಸ್ತಾ ಅಂತ ಬರ್ತಲ್ಲ ರೀ, ಅದನ್ನು ಮಾಡೀನಿ.
ಮತ್ ಧನ್ಯ ಮಾಡಿದ್ ಧನ್ಯ ಧನ್ಯ ಪೂಜೆ.
ಹ್ಞೂ ಇವ್ರಿಗೆ ಭಾಳ ಇಷ್ಟ ಆಗತ್ತೆ ಪಾಸ್ತಾ. ಹೊರಗಡೆ ಕೊಡೋಕ್ಕಿಂತ ಮನೆ ಮಾಡಿ ತಿನ್ಸೋದು ಚಲೋ.
ಹ್ಮ್ ಉಪ್ಪು ಹಾಕಿ ಮತ್ತು ಮತ್ತೆ ಸಾಸ್ ಮತ್ತೆ
ಹ್ಞೂ ಉಪ್ಪು ಹಾಕಿ ಮಾಡೀನಿ, ಸಾಸ್ ಹಾಕಿ ಮಾಡೀನಿ.
ಧನ್ಯ ಪೂಜೆ ಹಾಕತ್ತಿದಕ್ಕ.
ಹಾಂ
ಮತ್ತೆ ವೆಜಿಟೇಬಲ್.
ವಾವ್.
ವೆಜಿಟೇಬಲ್ಸ್ ನೋಡ್ರಿ ಇಷ್ಟೆಲ್ಲ ಹಾಕಿನಂತ ಪಾಸ್ತಾಕ.
ನಾನು ಅರ್ಧ ತಿನ್ನ.
ಹಾಂ ಸರಿ ಹಾಕೈತಾ ತಿನ್ನಿರಿ. ಇಬ್ರು ಕೂತಾರೆ, ಈ ಕಡೆ ಕೂತಾರೆ, ಫ್ಯಾನಿಗೆ ಆರ್ತೈತಿ.
ಕ್ಯಾರೆಟ್. ನಾನು ಫ್ರೆಂಡ್ಸ್.
ಹ್ಞೂ ಬೀನ್ಸ್ ನೋಡಿ ಫ್ರೆಂಡ್ಸ್, ವೆಜಿಟೇಬಲ್ ಹಾಕ್ಯಾರ ನೋಡ್ರಿ ಫ್ರೆಂಡ್ಸ್ ಅಂತ. ಇವತ್ತು ಗುರುವಾರ ಆಗಿರೋದ್ರಿಂದ ಯಜಮಾನ್ರು ಮಾರ್ಕೆಟ್ ತೊಗೊಂಬಂದಾರಿ. ಇದಿಷ್ಟು ತೆಗೆದು ಹಾಕ್ಬೇಕು, ಅದನ್ನ ಟ್ರೇ ಎಲ್ಲ ಕ್ಲೀನ್ ಮಾಡಿ ಇಡಬೇಕು. ಇಟ್ಟು ಇದನ್ನ ಹಾಕ್ತೇನೆ ರೀ. ಬೆಳ್ಳುಳ್ಳಿ, ಜವಾರಿ ಬೆಳ್ಳುಳ್ಳಿ ಬ್ಯಾಳಿ ತಂದಾರ. ಇಷ್ಟು ತರಕಾರಿ ನೋಡ್ರಿ.
ಮಮ್ಮಿ,
ಬೀನ್ಸ್ ಕ್ಯಾರೆಟ್ ಎಲ್ಲ ಫ್ರೆಶ್ ಇತ್ತು, ಅದಕ್ಕೆ ಬೀ ಪಾಸ್ತಾ ಮಾಡಿಕೊಟ್ಟೆ.
ಒಂದ್ ಮಾವಿನಕಾಯಿ ತಂದ.
ಮಾವಿನಕಾಯಿ ತಂದಾರ. ಸರಿ ಏಯ್ ಕಂದ, ಸೀದಾ ಕೂತಾರ ಇಬ್ರು, ಸೀದಾ ಕೊಡ್ರಿ ತಿನ್ರಿ. ಹಿಂಗೆ ಅಪೋಸಿಟ್ ಕೂತಾರ ಇಬ್ರು. ಹಾಂ ತಿನ್ರಿ.
ತಿನ್ನೋಣ.
ಹಾಂ ಏನು ನೀ ಆಟ ಆಡಿ ನೀ ಇಷ್ಟೊತ್ತು
ನಾನು ಅಲ್ಲೇ ಕೈ ತಗೊಂಬಂದಿ.
ನೀ ತಗೊಂಡಿಯಾ? ನಾ ತಿನ್ನಿಸ್ತೀನಿ ತಡಿ ಕಂದ ನಿಂಗೆ. ಸ್ನೇಹಿತರೆ, ಈಗ ನೋಡ್ರಿ ಎಲ್ಲ ಕ್ಲೀನ್ ಎಲ್ಲ ಮಾಡಿದ್ದಾಯ್ತು. ರಾತ್ರಿವರೆಗೂ ರುಟೀನ್, ಮಾರ್ನಿಂಗಿಂದ ರಾತ್ರಿವರೆಗೆ ರುಟೀನ್ ಇದು. ಏನಪ್ಪ ಅಂದರೆ ಇಲ್ಲಿ ಸ ಅನ್ನ ಜಾಸ್ತಿ ಉಳ್ದೈತ್ರಿ ಇನ್ನು, ಹಾಗಾಗಿ ಎತ್ತಿಟ್ಟಿನಿ, ಬಳಚಿ ತಿಕ್ಕಿಡಲಿಲ್ಲ, ಇದ್ರಾಗ ಇರ್ಲಿ ಬಿಡು ಅಂತ ಹೇಳ್ಬಿಟ್ಟೀನಿ. ಹಾಲು ಸ್ವಲ್ಪ ಚಿತ್ರಾನ್ನ ಧೂಳಿ ಉಳ್ದಿತ್ತು ರೀ, ಅದು ತೆಗೆದಿಟ್ಟೀನಿ. ಎಲ್ಲ ಕ್ಲೀನ್ ಆಯಿತು. ಬಂಡೆನೂ ತಿಕ್ಕಿಟ್ಟಿದ್ದೀನಿ. ಆದ್ರೆ ಇಲ್ಲಿ ಒಂದು ಸಲ ಈಗ ಜೋಡ್ಸಲ್ಲ, ಬೆಳಗ್ಗೆ ಜೋಡಿಸ್ಕೊತೀನಿ, ನೀರೆಲ್ಲ ಇಳ್ಕೊಲಿ ಅಂತ ಬಿಟ್ಟೀನಿ.
ಆಯಿತು ಸ್ನೇಹಿತರೆ, ನಾಳೆ ನಾಷ್ಟದೆಲ್ಲ ನಾಳೆನೇ ಯೋಚನೆ ಮಾಡ್ತೀನಿ. ಹಾಗೆ ನೆನೆ ಹಾಕೋದು ಪನೆ ಹಾಕೋದು ಏನಿಲ್ಲ, ಡೈರೆಕ್ಟಾಗಿ ಎದ್ದು ಮಾಡೋದಷ್ಟೇ. ಏನಾದರೂ ಮಾಡೋದಿದ್ದಾಗ ನೈಟ್ ನೆನೆ ಹಾಕಿ ಮಕ್ಕೋತೀನಿ. ಇವತ್ತು ಜಾಗ ಚೇಂಜ್ ಆಗೈತೆ ರೀ. ಇವ್ರು ಇಲ್ಲಿ ಮಕ್ಕೋತಾರ, ಇವರಿಬ್ರು ಇವತ್ತು ಇಲ್ಲಿ ಮಲ್ಕೊಂಡ್ರೆ. ನಮ್ಮ ತನುಗ ನೆಗಡಿ ಐತ್ರಿ, ಜಾಸ್ತಿನೇ ಆಗೈತಿ, ಸ್ವಲ್ಪ ಕಿರಿಕಿರಿ ಮಾಡ್ದೆ. ಹಾಗಾಗಿ ಜಾಸ್ತಿ ಏನು ಲಾಗೆಲ್ಲ ಶೂಟ್ ಮಾಡೋಕೆ ಹೋಗಲಿಲ್ಲ. ಭಾಳ ಶಾರ್ಟ್ ಲಾಗ್ ಅನ್ಕೋರಿ ಇದನ್ನು. ಯಾಕಂದ್ರೆ ಮಕ್ಳಿಗೆ ಆರಾಮಿಲ್ಲ ನಂಗೆ ಏನು ಮಾಡೋಕ್ಕೂ ಮನ್ಸು ಬರೋದಿಲ್ಲ, ಯಾವ ಮೊಬೈಲ್ ಹಿಡಿಯೋದಿಲ್ಲ, ಕ್ಯಾಮ್ರಾನ ಆನ್ ಮಾಡೋದಿಲ್ಲ, ಹಂಗಾಗಿ ಬಿಡ್ತೈತಿ ಪಾಪ. ಅದಕ್ಕೆ ನೆಗಡಿ ಜಾಸ್ತಿ ಬಂದೈತೆ ರೀ. ಜಗ್ಗು ಕಿರಿಕಿರಿ ಮಾಡ್ತಾ ಆಗಲ್ಲೇ ಬೇಗ ಮಕ್ಕೊಂಡೈತ್ರಿ. ಊಟ ಮಾ ಊಟ ಏನು ಮಾಡಲಿಲ್ಲ ಅವನು, ಈಗ ಮಲ್ಕೊಂಡ ಮನ್ವಿತ್ ಊಟ ಮಾಡಿ. ನಾಳೆ ಆದರೆ ದವಾಖಾನಿಗೆ ಹೋಗ್ತೀವಿ ಸ್ನೇಹಿತರೆ. ನೋಡ್ತೀನಿ ಬೆಳಿಗ್ಗೆ ಹೆಂಗಿರ್ತಾನೆ ನೋಡಿಕೊಂಡು. ಸಂಜೆ ಮೇಲೆ ಭಾಳ ಡಲ್ ಆಗ್ಬಿಟ್ಟ, ಸುಸ್ತಾದಂಗಾಗಿ ಆಟನ ಆಡಲಿಲ್ಲ. ಮಧ್ಯಾಹ್ನವರೆಗೂ ಚಲೋ ಆಟ ಆಡಿದ್ದೆಲ್ಲ, ಆ್ಯಕ್ಟಿವ್ ಆಗಿದ್ದ. ನೆಗಡಿ ಜಾಸ್ತಿಯಾಗಿ ಬಂದುಬಿಟ್ಟೈತೆ ಅವ್ನಿಗೆ. ಏನು ನೋಡೋಣ, ನಾಳೆ ಮಧ್ಯಾಹ್ನ ಮೇಲಾರ ಹೋಗೋಣ ಅಂದಾರ ಅವರು. ನೋಡೋಣ ರೀ ಏನೇನಾಗತ್ತೆ, ನಾಳೆ ಲಾಗ್ನಾಗ ಶೇರ್ ಮಾಡ್ಕೋತೀನಿ ಅಂತ. ಸ್ನೇಹಿತರೆ ಎಲ್ಲ ಆಯ್ತು ರೀ. ಒಂದು ವಿಷಯ ಏನೋ ಶೇರ್ ಮಾಡ್ಕೊಳ್ಳೋದೈತೆ. ಮೊನ್ನೆ ಸ್ವಲ್ಪ ಸ್ವಲ್ಪ ಜನ ಕಮೆಂಟ್ ಮಾಡಿದ್ರಿ, ಸೇ ಏನೋ ಸೇವಿಂಗ್ಸ್ ಮಾಡೋದು ಹೆಂಗೆ ರೀ, ಮನೆಯೊಳಗೆ ಹಣ ಕೂಡಿಡೋದು ಹೆಂಗೆ, ಇದೆಲ್ಲ money saving tips ಹೇಳ್ರಿ ಅಂತೇಳಿ. ಟಿಪ್ಸ್ ಅಂತೇಳಿ ನಾನು ಅದನ್ನು ಬೇರೆ ಒಂದು ಲಾಗ್ ಮಾಡ್ತೀನಿ ಸ್ನೇಹಿತರೆ, ಯಜಮಾನ್ರು ನಾನು ಸೇರೇ ಮಾಡ್ತೀವಿ. ಆದರೆ ಈಗೇನಪ್ಪ ಅಂದರೆ ಈ ಪರ್ಸ್ ಏನು ಕಾಣತೈತಲ್ರಿ, ಇದು ನನ್ನ ಫೇವ್ರೆಟ್ ಪರ್ಸು. ಹತ್ತತ್ರ ಒಂದು ಹತ್ತು ವರ್ಷದ ಪರ್ಸ್ ಐತ್ರಿ ಅದು, ಹೆಚ್ಚು ಕಡಿಮೆ. ಆವಾಗ ನಾನು ಕಾಲೇಜಿಗೆ ಹೋಗುವಾಗ ತೊಗೊಂಡಿದ್ದು ಪರ್ಸ್ ಅದು. ಭಾಳ ಅಂದ್ರೆ ಭಾಳ ಲಕ್ಕಿ ಅಂದ್ರೆ ಲಕ್ಕಿ ಪರ್ಸ್ ಐತ್ರಿ. ಇದು ಪರ್ಸ್ನ್ಯಾಗ ಎಷ್ಟು ಐವತ್ತು ಸಾವಿರದವರ್ಗೇನು ಸ ಕೂಡಿಟ್ಟಿದ್ದು ರೊಕ್ಕ ಇತ್ತು, ಕೂಡ್ಸಿಟ್ಟಿನಿ ನಾನು ಇದ್ರೊಳಗೆ. ಇದು ಫಸ್ಟು ಏನು ಪಾಕೆಟ್ ಒಳಗೆ ಈ ನೋಟ್ ಇಟ್ಕೊಂಡಿರ್ತೀನಿ ರೀ ನಾನು ಯಾವಾಗಲೂ, ಅದೊಂದು ಅಭ್ಯಾಸ. ಯಜಮಾನ್ರಿಗೆ ಐತಿ, ನಂಗೂ ಐತಿ ಅದು. ಒಂದ್ರ ನೋಟೆಲ್ಲ ಹಳೆಯವು ಕಾಯಿನ್ಸ್ ಆಯಿತು, ಈ ಥರ ನೋಟುಗಳನ್ನ ಆಯ್ತು ಇಟ್ಕೊಂಡಿರ್ತೀವಿ. ಅದು ಜೊತೆಗೆ ಯಜಮಾನ್ರ ಫೋಟೋ ಇರುತ್ತೆ ಫಿಕ್ಸ್ ಇವು ಖಾಯಂ. ಅದು ಈಗ ರೀಸೆಂಟಾಗಿ ಎಲ್ಲ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದು ಬಿಡ್ರಿ, ಅಲ್ಲೆಲ್ಲ ಮನು ತನು ಬಂದಾರ ಈಗ. ಇದು ಓಲ್ಡ್ ಪರ್ಸಲ್ಲ, ಭಾಳ ಸ್ವೀಟ್ ಮೆಮ್ರಿ ಐತಿ. ಇದರಿಂದ ಹೇಳಿದ್ನಲ್ಲ, ಐವತ್ತರ ಮೇಲೆವರೆಗೂ ಕೂಡ್ಸೀನಿ ರೀ ನಾನು, ರೊಕ್ಕ ಎತ್ತಿಟ್ಟೀನಿ ಇದ್ರೊಳಗೆ ಕೂಡಿಸಿ. ಈ ಪರ್ಸ್ ಅಷ್ಟು ಲಕ್ಕಿ ಐತಿ. ಒಂದು ಸರಿನೂ ಅದು ಖಾಲಿ ಇಡೋಕೆ ಬಿಟ್ರಲ್ಲ, ನಾನು ಅದನ್ನ ಖಾಲಿನ ಬಿಡೋದಿಲ್ಲ ಪರ್ಸ್ನ. ಈಗ ಮನೆ ಅಂದಮೇಲೆ ಮಕ್ಕಳು ಸಂಸಾರ ಅಂತ ಇದ್ಮೇಲೆ ಹೆಣ್ಮಕ್ಳ ಕೈಯಾಗ ಆತ್ರ ಅವಸರ ಅಂತೇಳಿದ್ದಾಗ ಎಷ್ಟಾದರೂ ದುಡ್ಡು ಇರಬೇಕು ಮನ್ಯಾಗ. ಅಕ್ಕಿ ಡಬ್ಬಿ ರೊಕ್ಕ ಅಂತನ ಫೇಮಸ್ ಅಲ್ರಿ. ಹಾಗಂತೆ ನಾನು ಇದೇ ಪರ್ಸಲ್ಲೇ ಇಷ್ಟು ರೊಕ್ಕ ಅಂತ ಇಟ್ಕೊಂಡಿರ್ತೀನಿ.
ಏನಾದರೂ ಬಂದೇ ಬರ್ತಾವೆ ಸಮಸ್ಯೆಗಳು, ಅದಕ್ಕೆಲ್ಲ ಯೂಸ್ ಆಗಲಿ ಅಂತೇಳಿ. ಅದು ಏನು ಕೂಡಿಡೋ ಅಭ್ಯಾಸ ಭಾಳ ಅಂದ್ರೆ ಭಾಳ ಚಲೋ ಹೆಣ್ಮಕ್ಳಿಗೆ. ಹಾಗಾಗಿ ಹೇಳ್ಬೇಕು ಅನ್ನಿಸ್ತು ಸ್ನೇಹಿತರೆ. money saving tips ನ ಇನ್ನೊಂದು ಸರಿ ಶೇರ್ ಮಾಡ್ಕೋತೀನಿ, ಯಾವ ಥರ ಎಲ್ಲ ನಾನು ಹಣ ಸೇವ್ ಮಾಡ್ತೀವಿ ನಾವು ಅಂತೇಳಿ. ಅಷ್ಟೇನು ದೊಡ್ಡ ಮಹಾ ಥರ ಆ ಥರ ಏನು ಟಿಪ್ಸ್ ಏನು ಈಗ ಗೊತ್ತಿಲ್ಲ, ಆದರೆ ನಾವು ಪರ್ಸ್ನಲ್ ನಾನು ಹೆಂಗೆ ಮಾಡ್ತೀನಿ ಅದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ, ಯೂಸ್ ಆಗುತ್ತೆ ಅಂತೇಳಿ. ಓಕೆ, ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. Thanks for watching.